ಫ್ರೆಂಡ್ಸ್ ನಮಸ್ಕಾರ. ಇದೀಗ ತಾನೇ ಪೂಜೆ ಮುಗಿದಿದೆ. ನೋಡ್ತಾ ಇರ್ಬೋದು, ಎಲ್ಲ ಅಧಿಕಾರಿಗಳು ಕೂಡ ಆನೆಗಳ ಮುಂದೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದಾರೆ. ಎಲ್ರಿಗೂ ಕೂಡ ಒಳ್ಳೇದಾಗಲಿ ಇವತ್ತಿನ ಒಂದು ಕಾರ್ಯಾಚರಣೆ ಅಂತ ಎಲ್ರಿಗೂ ಕೂಡ ವಿಶ್ ಮಾಡಿದ್ದಾರೆ. ಎಸ್ ಹೌದು, ಬನ್ನೇರ್ಘಟ್ಟ ಭಾಗದಲ್ಲಿ ಕಾಡಾನೆ ಕಾರ್ಯಾಚರಣೆಗೆ ಚಾಲನೆ ಕೊಟ್ಟಿದ್ದಾರೆ ಅಧಿಕಾರಿಗಳು. ಸೊ ಮೊನ್ನೆ ತಾನೇ ನಮ್ಮ ಒಂದು ಕೊಡಗಿನ ಭಾಗದಿಂದ ಎಲ್ಲ ಸಾಕಾನೆಗಳು, ಕುಮ್ಕಿ ಆನೆಗಳು ಬನ್ನೇರ್ಘಟ್ಟ ಭಾಗಕ್ಕೆ ಕಾಡಾನೆ ಹಿಡಿಬೇಕು ಅಂತ ಹೋಗಿದ್ದಾವೆ. ನಿನ್ನೆ ಕೂಡ ಅಲ್ಲಿ ರೆಸ್ಟನ್ನ ಮಾಡಿದ್ವು. ಇವತ್ತಿಂದ ಕಾರ್ಯಾಚರಣೆ ಸ್ಟಾರ್ಟ್ ಆಗ್ತಿದೆ. ತಿಳಿದು ಬಂದಿರುವಂತಹ ಮಾಹಿತಿಯ ಪ್ರಕಾರ ಎರಡು ಆನೆಗಳನ್ನ, ಕಾಡಾನೆಗಳನ್ನ ಹಿಡಿಬೇಕು ಅಂತ ಆರ್ಡರ್ ಬಂದಿದೆಯಂತೆ. ತುಂಬಾನೇ ಹಾವಳಿ ಕೊಡ್ತಾ ಇದೆ ಸುತ್ತಮುತ್ತ. ಅಂದ್ರೆ ಸಫಾರಿ ಅಕ್ಕಪಕ್ಕ ಮತ್ತೆ ಊರ್ ಹಳ್ಳಿಗಳಿರ್ತಾವಲ್ಲ, ಸೊ ಅಲ್ಲಿಗೆ ಬರ್ತಾ ಇದ್ದು ತೊಂದರೆ ಕೊಡ್ತಾ ಇದ್ದು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದು. ಸೊ ಹೀಗಾಗಿ ಅದನ್ನ ಹಿಡಿದು ಸಫಾರಿ ಅಂದ್ರೆ ಬನ್ನೇರ್ಘಟ್ಟದ ಒಳಗಡೆ ಕ್ರಾಲ್ಗಳಿದ್ದಾವೆ. ರೌಡಿ ರಂಗನನ್ನು ಕೂಡ ಅದೇ ಕ್ರಾಲ್ನಲ್ಲೇ ಪಳಗಿಸಿದ್ದು. ರೌಡಿ ರಂಗ ಕೂಡ ಅದೇ ಭಾಗದಲ್ಲೇ ಓಡಾಡ್ತಿದ್ದು. ಸೊ ಈಗ ಅಲ್ಲೇ ಕಾಡಾನೆಗಳು ಕೂಡ ಓಡಾಡ್ತಿದ್ದಾವೆ. ಸೊ ಆ ಒಂದು ಕಾಡಾನೆಗಳನ್ನ ಹಿಡಿದು ಆ ಒಂದು ಕ್ರಾಲ್ಗೆ ಹಾಕುವಂತ ಕೆಲಸ ನಮ್ಮ ಕುಮ್ಕಿ ಆನೆಗಳು ಮಾಡ್ತವೆ. ಸೊ ಯಾವೆಲ್ಲ ಆನೆಗಳು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾವೆ ಇಂದು ಅಂದ್ರೆ Mahendra, Bhima, ಹರ್ಷ, ಪ್ರಶಾಂತ, ಸುಗ್ರೀವ, ಧನಂಜಯ, ಅಜಯ. ಸೊ ಈ ರೀತಿ ಕಂಪ್ಲೀಟ್ ಆಗಿ ಟೋಟಲ್ 8 ಆನೆಗಳು ಕೂಡ ಭಾಗಿಯಾಗಿದ್ದಾವೆ. ಸೊ ಕಾರ್ಯಾಚರಣೆ ಯಶಸ್ವಿಯಾಗಲಿ ಅಂತ ನೀವು ಕೂಡ ವಿಶಸನ ತಿಳಿಸಿ. ಕಂಪ್ಲೀಟ್ ಎಲ್ಲ ಸಿಬ್ಬಂದಿ ವರ್ಗದವರು ಎಲ್ಲರನ್ನೂ ಕೂಡ ಒಟ್ಟುಗೂಡಿಸಿ ಸುಮಾರು 100 ಜನ ಇದ್ದಾರೆ ಅಲ್ಲಿ ಕೆಲಸ ಮಾಡುವಂತವರು, ಅಧಿಕಾರಿಗಳನ್ನು ಕೂಡ ಸೇರಿಸ್ಕೊಂಡು. ಸೊ ಒಂದು ದೊಡ್ಡ ಟೀಮ್ ಅಂತಾನೆ ಹೇಳ್ಬೋದು ಈ ಒಂದು ಕಾರ್ಯಾಚರಣೆಯಲ್ಲಿ ಕೆಲಸ ಮಾಡ್ತಿರುವಂತವರು. ಎಲ್ರಿಗೂ ಕೂಡ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಎಲ್ಲ ಒಂದು ಕಾರ್ಯಾಚರಣೆ ಆಗಿರ್ಬೋದು, ಎಲ್ಲವೂ ಕೂಡ ಯಶಸ್ವಿಯಾಗಲಿ, ನಮ್ಮ ಒಂದು ಆನೆಗಳು ಗೆದ್ದು ಬರಲಿ ಅಂತ ನೀವು ಕೂಡ ವಿಶಸ್ಸನ್ನ ತಿಳಿಸಿ. ಯಾಕೆಂದ್ರೆ ಈ ಒಂದು ಕಾರ್ಯಾಚರಣೆ Abhimanyu ಇಲ್ಲದೆ ನಡೀತಾ ಇರೋದು. ಸೊ ಹೀಗಾಗಿ ತುಂಬಾನೇ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ. ಇದರಲ್ಲಿ ಒಂದು ಮುಂದಾಳತ್ವ ತೆಗೆದುಕೊಳ್ಳೋದು ಪ್ರಶಾಂತ ಮತ್ತೆ Mahendra ಮುಂದಾಳತ್ವ ತೆಗೆದುಕೊಳ್ತಾರೆ. ಸೊ ಒಳ್ಳೇದಾಗ್ಲಿ. Abhimanyu ಬಂದಿಲ್ಲ, ಆತ ಕಾಣಿಸ್ಕೊಳ್ಳಂಗಿಲ್ಲ. ಸೊ ಹೀಗಾಗಿ ಕಾರ್ಯಾಚರಣೆ ಚೆನ್ನಾಗಿ ನಡೀಲಿ.